ಶರಣು ಶರಣಾರ್ಥಿ. ಹುಲಸೂರು ತಾಲೂಕಿನ ಹಳೆ ನಗರದಲ್ಲಿ ಪುರಾತನ ಒಂದು ಚಾಲುಕ್ಯ ಶೈಲಿಯ ಮಂದಿರವಿದೆ. ಇದನ್ನು ಜೈನ್ ಮಂದಿರವೆಂದೂ ಕೂಡ ಕರೆಯುತ್ತಾರೆ. ಆದರೆ ಈಗ ಅದು ಮಹಾದೇವ್ ಮಂದಿರವಾಗಿದೆ. ಇಲ್ಲಿ ಅವಶೇಷ ನೋಡಿದರೆ ಇದು ಮಹಾದೇವ್ ಮಂದಿರ ಥರನೇ ಇದೆ. ಈ ಕೆತ್ತನೆ ಚಾಲುಕ್ಯ ಶೈಲಿಯಲ್ಲಿ ಈ ಮಂದಿರವನ್ನು ನಿರ್ಮಾಣ ಮಾಡಲಾಗಿತ್ತು. ಆದರೆ ಈಗ ಅದು ಅವನತಿಯಾಗಿ ಕೇವಲ ಅವಶೇಷಗಳು ಮಾತ್ರ ಉಳಿದಿವೆ. ಈ ರೀತಿ ಒಂದು ಅದ್ಭುತವಾದ ಹಳೆ ಶೈಲಿಯಲ್ಲಿ ಕಟ್ಟಲಾಗಿದೆ. ನಾನು ಒಂದು ಕೆಲಸಕ್ಕೆ ಹೋದಾಗ ನಮ್ಮ ಆತ್ಮೀಯ ಪತ್ರಕರ್ತರಾದ ಶ್ರೀ ಶಿವರಾಜ್ ಕಪ್ಲೆ ಮತ್ತು ನಮ್ಮ ಗೆಳೆಯಾದ ರೇವಣ್ ಚಿಲ್ಲಬಟ್ಟೆಯವರು ಈ ಮಂದಿರಕ್ಕೆ ಕರೆದುಕೊಂಡು ಬಂದರು. ಇಲ್ಲಿ ಕರಿಕಲ್ಲಿನಿಂದ ಕಟ್ಟಿರ್ತಕ್ಕಂಥ ಮಂದಿರ, ಗರ್ಭಗುಡಿಯಲ್ಲಿ ಮಹಾದೇವ್ ಲಿಂಗವಿದೆ. ಈ ಹುಲಸೂರು ಹೆಸರು ಬರಲು 12ನೇ ಶತಮಾನದಲ್ಲಿ ಲದ್ದಿ ಸೋಮಣ್ಣ ಶರಣರು ಇಲ್ಲಿ ಹುಲ್ಲನ್ನು ತಂದು ಮಾರುತ್ತಿದ್ದರು. ಹೀಗಾಗಿ ಹುಲ್ಲಸೂರು, ಹುಲ್ಲ ಹುಲ್ಲು ಹೋಗಿ ಹುಲ್ಸೂರು ಗ್ರಾಮವಾಯಿತು. ಮುಂದೆ ಅದು ಕರ್ನಾಟಕ ಸರ್ಕಾರ ತಾಲೂಕವೆಂದು ಘೋಷಣೆ ಮಾಡಿದೆ. ಈಗ ಹುಲಸೂರು ತಾಲೂಕವಾಗಿದೆ. ಇಲ್ಲಿ ಮೂರ್ನಾಲ್ಕು ದೇವಾಲಯಗಳು ಅತ್ಯಂತ ಪುರಾತನವಾದವು. ಇದು 11ನೇ ಶತಮಾನ ಅಥವಾ 12ನೇ ಶತಮಾನದಲ್ಲಿ ನಿರ್ಮಾಣವಾಗಿರಬಹುದೆಂದು ನಮ್ಮ ಊಹೆ. ಏಕೆಂದರೆ ಕೆತ್ತನೆಯ ಶೈಲಿ ಚಾಲುಕ್ಯ ಶೈಲಿಯಾಗಿದೆ. ತುಂಬು ಹೃದಯದ ಧನ್ಯವಾದಗಳು.